ನೀವು ಗಮನಿಸಿ ಆಯಿತಾ, ನೀವೇನೋ ಒಂದು ಒಳ್ಳೆ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀರಿ, ಆಗ ಒಂದಷ್ಟು ಜನ ಬರ್ತಾರೆ, ಬಂದು ಹೇಳಲಿಕ್ಕುಂಟು, ಇದು ನೀನು ಈ ಕೆಲಸ ಹೀಗೆ ಮಾಡೋದಕ್ಕಿಂತ ಈ ಥರ ಮಾಡು, ಹೀಗೆ ಮಾಡಿದರೆ ನಿನಗೆ ಬೇಗ ಒಳ್ಳೆ ಸಕ್ಸಸ್ ಸಿಗ್ತದೆ ಅಂತ. ಸರಿ, ಒಬ್ಬೊಬ್ಬರು ಒಂದೊಂದು ಹೇಳೋದು ಸಹಜ ಅಲ್ವಾ? ಅದನ್ನೆಲ್ಲ ಇಗ್ನೋರ್ ಮಾಡಿ ನಾವು ಯಶಸ್ಸನ್ನು ಗಳಿಸ್ತೇವೆ. ಆ ಸಂದರ್ಭದಲ್ಲೂ ಇನ್ನೊಂದಷ್ಟು ಜನ ಬರ್ತಾರೆ, ಬಂದು ಹೇಳಲಿಕ್ಕುಂಟು, ಒಳ್ಳೆಯದಾಗಿದೆ ಪರವಾಗಿಲ್ಲ, ಆದರೆ ನೀನು ಅದನ್ನು ಹೀಗೆ ಮಾಡಬೇಕಿತ್ತು, ಹೀಗೆ ಮಾಡಿದರೆ ಉಂಟಲ್ಲ ನಿನಗೆ ಇದಕ್ಕಿಂತ ಹೆಚ್ಚಿನ ಒಳ್ಳೆಯ ರಿಸಲ್ಟ್ ಸಿಗ್ತಿತ್ತು. ಅಂದರೆ ಈಗ ನೀನು ಮಾಡಿದ್ದು ಸರಿಯಾಗಲಿಲ್ಲ ಅಂತಲ್ಲ, ನೀನು ಮಾಡಿದ್ದು ಚಂದವೇ ಆಗಿದೆ, ಆದರೆ ನಾನು ಹೇಳಿದಲ್ಲ ಈಗ ಹಾಗೆ ಮಾಡಿದರೆ ನಿನಗೆ ಒಳ್ಳೆ ರಿಸಲ್ಟ್ ಸಿಗ್ತಿತ್ತು ಅಂತ ಅಲ್ವಾ? ನೀವೇನೇ ಹೇಳಿ, ನಾವು ಮಾಡಿದ ಒಳ್ಳೆಯ ಕೆಲಸವನ್ನು ಪ್ರೋತ್ಸಾಹಿಸಿ ಅದಕ್ಕೆ ಬೇಕಾದಂತಹ ಒಳ್ಳೆಯ ವಿವರಣೆಯನ್ನು ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸುವವರು ಭಾರಿ ವಿರಳ. ಏನು ಹೇಳ್ತೀರಾ?